ನಿಂತ್ಕ, ಯಾಕೆ ಹಿಂಗಾಡ್ದೆ? ಇಲ್ಲಿ ಮಾತಾಡ್ತಾ ಇಲ್ಲ, ಇಲ್ಲಿ ಸುಮ್ಮನೆ ನಿಂತ್ಕಪ್ಪ. ಕ್ವಾರ್ಟರ್ ಹೊಡ್ಕ ಬಂದು ಕಥಾ ಆಕ್ಟಿಂಗ್ ಮಾಡ್ತಾ ಇದೆ ಕಣಣ್ಣ.
ಡೆವಿಲ್ ಈಗ ಏನು ಹೊಸ ವರ್ಷದ ಸ್ಟಾರ್ಟಿಂಗ್ ಅಲ್ಲೇ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ, ಇದ್ರ ಬಗ್ಗೆ.
ಹ್ಮ್ ತುಂಬ ಒಳ್ಳೆ ವಿಚಾರ. ಯಾಕೆಂದರೆ ಕನ್ನಡ ಸಿನಿಮಾಗಳು ಥಿಯೇಟ್ರಿಕಲಿ ಕಲೆಕ್ಷನ್ ತಗೊಳ್ಳುವಂಥದ್ರಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರು. ಕನ್ನಡ ಸಿನಿಮಾಗಳು ದೊಡ್ಡ ಓಪನಿಂಗ್ ತೊಳೆದು ದರ್ಶನ್ ಸರ್, ಅದ್ರ ಬಗ್ಗೆ ನಂಗೆ ಬಹಳ ಪ್ರೀತಿ ಇದೆ. ಯಾಕೆಂದರೆ ಫಸ್ಟ್ ವೀಕು ಓಪನಿಂಗ್ ಇರ್ಬೋದು, ಮಾರ್ನಿಂಗ್ ಶೋ ಇರ್ಬೋದು, ಅಥವಾ ಥಿಯೇಟ್ರಿಕಲಿ ಡಿಸ್ಟ್ರಿಬ್ಯೂಟರ್ಸು ಮತ್ತು ಪ್ರೊಡ್ಯೂಸರ್ಸು ಬಹಳ ಮೆಚ್ಚಿನಿಂದ ಪ್ರೀತಿಯಿಂದ ನಂಬೋದು ಅವರು. ಸೊ ಅವ್ರ ಸಿನಿಮಾ ಶುರುವಾಗಿದೆ ಅನ್ನೋದೇ ಹೆಮ್ಮೆ, ನಿಜವಾಗ್ಲೂ ಖುಷಿಯಾಗಿದೆ. ಒಳ್ಳೆ ನ್ಯೂಸು ಸಿನಿಮಾ ರಿಲೇಟೆಡ್ ಯಾರೇ ಹೇಳಿದ್ರೋಣ ದೇವರಣೆ ಖುಷಿ ಪಡೋ ಸಾಲಿನಲ್ಲಿ ಮೊದಲಿಗ ನಾನು. ಯಾಕೆಂದರೆ ನಾನು ಸಿನಿಮಾ ದಿನಕ್ಕೆ ಐದು ಆರು ಸಿನಿಮಾ ಕೂತ್ಕೊಂಡು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ಡೌನ್ಲೋಡ್ ಮಾಡಿ ಇಟ್ಟಿರ್ತೀನಿ, ಎಲ್ಲ ಭಾಷೆ ಸಿನಿಮಾಗಳನ್ನೂ ಡೌನ್ಲೋಡ್ ಮಾಡಿ ಸಿನಿಮಾ ನೋಡ್ತಾ ಇರ್ತೀನಿ. ನಮ್ಮ ಕನ್ನಡಕ್ಕಿರುವಂಥ ಮಾಸ್ ಸಾಲಿನಲ್ಲಿ ಮೊದಲ ಹೆಸರು, ಅದ್ರ ಬಗ್ಗೆ ಡೌಟೇ ಬೇಡ. ಕನ್ನಡದ ಮೊದಲ ಮಾಸ್ ಹೀರೋ ಅಂಬರೀಷ್ ಅವರು. ಎಲ್ಲ ಅನ್ಕೊಳ್ತಾರೆ ಅಣ್ಣವರು family heroes, family super star. Vishnu sir family ಇಷ್ಟಪಡ್ತಿದ್ದಂಥ, ladies ಎಲ್ಲ ಇಷ್ಟಪಡ್ತಿದ್ದಂಥ ಅದ್ಭುತವಾದ ನಟ. ಅಂಬರೀಷ್ ಮೊದಲ ಮಾಸ್ ಹೀರೋ, ಎರಡನೇ ಮಾಸ್ ಹೀರೋ ಶಿವರಾಜ್ ಕುಮಾರ್ ಅವರು, ಮೂರನೇದು ದರ್ಶನ್ ಸರ್. ಇವಾಗ ಈ ಜನ್ರೇಷನ್ಗೆ ಉಳ್ಕೊಂಡಿರುವಂಥ ಅದ್ಭುತ ಮಾಸ್ ಹೀರೋ ಅವರು. ಇವ್ರು ಮೂರು ಜನ ಕನ್ನಡಕ್ಕೆ ಯಾವಾಗಲೂ ಹೆಮ್ಮೆ. ಫಸ್ಟು ಯಾರೇ ಅನ್ಕೊಳ್ಳಿ ಅಣ್ಣವರಲ್ಲ, ಅಣ್ಣವರು super hero, super star, but first mass hero ಕನ್ನಡಕ್ಕೆ ಅಂಬರೀಷ್ ಅಣ್ಣ. ಅಂಬರೀಷ್ ಅಣ್ಣ ಒಂದು ಪೇಪರ್ ಮೇಲೆ ಬರ್ಕೊಟ್ಬಿಟ್ರು, ಒಂದು ಪೇಪರ್ ಮೇಲೆ ಅದು ಇಟ್ಕೊಂಡು ಸಿನಿಮಾ ಬಿಸ್ನೆಸ್ ಆಗ್ಬಿಡ್ದು. ಫಸ್ಟ್ ಮಾಸ್ ಹೀರೋನು ಮಾಲಾಶ್ರೀ ಅವರು. ಮಾಲಾಶ್ರೀ ಅವರು ಸಿನಿಮಾ ಯಾರು ಪ್ರೊಡ್ಯೂಸ್ ಮಾಡೋರೆಲ್ಲ ಮನೆ ಕಟ್ಕೊಬಿಟ್ಟವ್ರೆ. ಇವರೆಲ್ಲ ನಮ್ಮ ಚಿತ್ರರಂಗಕ್ಕೆ ಹೆಮ್ಮೆ. ದರ್ಶನ್ ಸರ್ ಇರ್ಬೋದು, ಅವ್ರು ಸಿನಿಮಾ ಮಾಡೋದ್ರಲ್ಲ ಅವರು, ಇವರೆಲ್ಲ ಸ್ಪೆಷಲ್. ನಾನು ಇಂಥ ಒಳ್ಳೊಳ್ಳೆ ವಿಚಾರಗಳು ಕೇಳಿ ದೇವರನ್ನೇ ಖುಷಿಯಿಂದ ಹೇಳ್ತೀನಿ. ಯಾಕೆಂದರೆ ಅಂಬರೀಷ್ ಅಣ್ಣನ ಹಾದಿಲಿರುವುದು ನನಗೆ ನಿಜವಾಗ್ಲೂ ಹೆಮ್ಮೆ. ಯಾಕೆಂದರೆ ಮಾಸ್ ಸಿನಿಮಾ ಅಂದರೆ ಅವ್ರು ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಇರ್ಬೋದು ಅಂತ ಇರ್ಬೋದು, ಇವೆಲ್ಲ ನಿಮಗೆ ಗೊತ್ತಿಲ್ಲ. ಅದೆಲ್ಲ ಏಯ್ಟೀಸ್ ನೈಂಟೀಸಲ್ಲಿ ಹೇಗೆ ಅಂದರೆ ಅಂಬರೀಷ್ ಅಣ್ಣ ಖುಷಿ ಖುಷಿಯಾಗಿದ್ದಾಗ ಏ ಆಯ್ತು ನೀವು ಮಾಡ್ಕೊಳ್ಳೋ ಸಿನಿಮಾ ಅಂತ ಹೇಳಿದವರೆಲ್ಲ ಸಿನಿಮಾ ಮಾಡಿಬಿಟ್ಟು ಮನೆ ಕಟ್ಕೊಬಿಟ್ಟವ್ರೆ. That's the power of Ambareesh sir. ಅದಕ್ಕೆ ನಂಗೆ ಅಂಬರೀಷ್ ಅಣ್ಣ ಅಂದರೆ ಬಹಳ ಪ್ರೀತಿ. ಅದಾದಮೇಲೆ ಆ ನಂತರ ಸಾಲಿನಲ್ಲಿ ಮಾಸ್ ಹೀರೋ ಅಂದರೆ ಶಿವಣ್ಣ. ಅವ್ರು ಲಾಂಗ್ ಹಿಡಿದ್ರೆ ಅದೇ ಒಂದು ಸ್ಪೆಷಲ್ಲು. ಈಗ ದರ್ಶನ್ ಸರ್, ನನಗೆ ಇವ್ರು ಮೂರು ಜನರ ಬಗ್ಗೆ ವಿಶೇಷ ಕಳಕಳಿ ಇದೆ. ಇದು ಇದು ಪ್ರಶ್ನಾತೀತ, ಯಾವತ್ತಿಗೂ ನನ್ನ ಒಪಿನಿಯನ್ ಬದಲ. ಯಾಕಂದ್ರೆ ನಾನು ಸಿನಿಮಾನ ಪ್ರೀತಿಸೋ, ನಾನು ನಂಗೆ ಸಿನಿಮಾ ಬಗ್ಗೆ ಗೊತ್ತಿದೆ, ಸಿನಿಮಾನ ಸ್ಟಡಿ ಮಾಡ್ಕೊಂಬಂದಿದ್ದೀನಿ. ಒಂದು ಸಿನಿಮಾ ಮಾಡೋಕ್ಕೂ ಮುಂಚೆ ಇತಿಹಾಸಗಳೇನು ಅಂತ ಸಿನಿಮಾ ತಿಳ್ಕೊಂಡು ನಾನು ಮಾಡೋದನ್ನ ಇನ್ನೂರು ಸಿನಿಮಾ ಒಬ್ಬ ನಟನಾಗಿ ಒಬ್ಬ ಮಾಡ್ತಾರೆ ಅಂತ ಅಂಬರೀಷ್ ಸರ್ ಹೆಚ್ಚುಗಾರಿಕೆ. ವಿಷ್ಣು ಸರ್ ಇನ್ನೂರನೇ ಸಿನಿಮಾ ಇದು ಮಾಡಿದ್ರು ಅಂದ್ರೆ ಅವರೆಲ್ಲ ಸ್ಪೆಷಲ್. ಈಗ ಅಂಬರೀಷ್ ಅಣ್ಣ ವಿಷ್ಣುವರ್ಧನ್ ಅವರು ಒಂದು ವಿಶೇಷವಾದ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಮಿಸ್ ಮಾಡದೆ ನೋಡಿ. Ambareesh sir, Vishnu sir and Appu sir ಮೂರೂ ಜನ ಒಂದೇ ಸಿನಿಮಾಲಿದ್ದಾರೆ, ಮಿಸ್ ಮಾಡದೆ ನೋಡಿ. ದೇವರಾಣೆ ಸತ್ಯ. ಸಿನಿಮಾ ಹೆಸರು ಬಂದು ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಅಂತ. ಎರಡು ಸಾವಿರದ ಏಳರಲ್ಲಿ ಉಪ್ಪಿ ಸರು ರಮ್ಯ ಅವ್ರು ಮಾಡಿದಂತಹ ಸಿನಿಮಾ ಅದು. ಅದು ನಿಂತಿತ್ತು because of some financial issue. ನಾವು ಆಫ್ಟರ್ ಹದಿನೇಳು ವರ್ಷದ ನಂತರ ರಿಲೀಸ್ ಆಗ್ತದೆ. ಒಂದು ಭಾರತದಲ್ಲಿ ಮಿರೇಕಲ್ ಆದಂತಹ ಒಂದು ಸಾಂಗು. ಎಲ್ಲ ಸ್ಟಾರ್ಸು ಒಂದೇ ಲಾಸ್ಟಲ್ಲಿ ನೋಡುವಂಥ ಒಂದು ಸ್ಪೆಷಲ್ ಸಾಂಗಲ್ಲಿ ಬರ್ತಾರೆ. ಅದು ಎರಡು ಸಾವಿರದ ಏಳರಲ್ಲಿ ನಡೆದಂತಹ ಮಿರಾಕಲ್ಲು. ಇವತ್ತು ನಾವು ಅಪ್ಪು ಸರ್ನ ಇರ್ಬೋದು, ಅಂಬರೀಷ್ ಅಣ್ಣನ ಇರ್ಬೋದು, ವಿಷ್ಣು ಸರ್ನ ಒಂದೇ ಸಲ ಲಾಸ್ಟಲ್ಲಿ ಬಂದು ಒಂದು ಹಗ್ ಮಾಡ್ಕೊಳ್ಳೋದು ಒಂದು ವಿಶೇಷವಾದ ಶಾಟ್ ಇದೆ. ಇವೆಲ್ಲ ಸ್ಪೆಷಲ್ಲು. ಇವರೆಲ್ಲರೂ ಅದರಲ್ಲೇ ಬರ್ತಾರೆ. ದರ್ಶನ್ ಸರ್ ಕೂಡ ಇದ್ದಾರೆ ಆ್ಯಕ್ಚುಲಿ. ಇವರೆಲ್ಲರೂ ಎಲ್ಲರೂ ಇದ್ದಾರೆ, ಎಲ್ಲರೂ ಆ ಸಾಂಗಲ್ಲಿ ಇದ್ದಾರೆ. ಸೊ ಇದು ನಮ್ಮ ಸ- ಚಿತ್ರರಂಗದ ಹೆಗ್ಗಳಿಕೆ. ಇವರೆಲ್ಲ ಇದ್ದಾರೆ. ಇವರೆಲ್ಲ these people are very special for us. ಇವ್ರು ಹಾಕಿರೋ ಮಾರ್ಗದರ್ಶನದಲ್ಲಿ ನಾವು ಮಾಡೋಂಥ ಪ್ರಯತ್ನ ಮಾಡ್ತೇವೆ. ಆರ್ ಬಾಸ್ ಯಾಕೋ ಒಡೆಯಂಗೆ ನೋಡ್ತಾವ್ರೆ, ಯಾಕೇನು ಗೊತ್ತಾಯ್ತಾ ಇಲ್ಲ. ಹಿಂಗೆ ಯಾಕಣ್ಣ, ಏನು ಮಾಡಿದ್ದೀರಣ್ಣ ನೀವು ಒಡೆಯೋರಂಗು ಅಣ್ಣ
ಒಂದೇ ಫ್ಲೋಲ್ಲಿ ಮಾತಾಡ್ತಾ ಇರ್ತಾರಲ್ಲ ಅಣ್ಣ, ಅದಕ್ಕೋಸ್ಕರ. ಹಿಂಗೆ ಮಾತಾಡಿ ಮಾತಾಡಿನೇ ಬಿಗ್ ಬಾಸ್ ಗೆದ್ದಿದ್ದಾರೆ.
ನೀನು ಅಣ್ಣ.